ಸ್ನೇಹಿತರು ನೋಡಿ, ಈ ರೀತಿ cutting ಮಾಡಿದ್ರೆ ಪರ್ಫೆಕ್ಟಾಗಿ ನಿಮಗೆ ಆರ್ಮೋಲ್ ಅನ್ನೋದು ಸಿಕ್ಬಿಡುತ್ತೆ ಮತ್ತು ಪರ್ಫೆಕ್ಟಾಗಿ ಶೇಪ್ ಕೂಡ ಸಿಗುತ್ತೆ. ನಿಮ್ಗೆ ಆಲ್ರೆಡಿ ಚೆಕ್ ಮಾಡಿ ತೋರಿಸ್ತೀನಿ ನೋಡಿ. ಈಗ ಇದು ಬ್ಯಾಕ್, ಸೊ ಬ್ಯಾಕು ಫ್ರಂಟ್ ಎರಡೂ ಈ ರೀತಿ ಒಂದೇ ಹತ್ರ ಇಟ್ಕೊಂಡಿದ್ದೀನಿ, ನಿಮಗೆ ಕ್ಲಿಯರಾಗಿ ಅರ್ಥ ಆಗಲಿ ಅನ್ನೋದ್ರಿಂದ. ಇದು ಸ್ಟಿಚಿಂಗ್ ಮಾರ್ಜಿನ್ನು, ಇಲ್ಲಿ ನಮಗೆ ಸ್ಟಿಚಿಂಗ್ ಮಾರ್ಜಿನ್, ಇಲ್ಲಿ ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ, ಇಲ್ಲಿ ಒಂದು ಡಾಟ್ ಬರುತ್ತೆ. ಸೊ ಅದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಈಗ ನೋಡ್ಕೊಳ್ಳಿ, ಇದರಲ್ಲಿ ಫ್ರಂಟ್ ಇದು, ಸೊ ಇದು ಬ್ಯಾಕು. ಸೊ ಬ್ಯಾಕ್ನ ಇಟ್ಕೊಂಡಿದ್ದೀನಿ ಫಸ್ಟು. ಸೊ ಇಲ್ಲಿಗೆ ತೋರಿಸ್ತಾ ಇದ್ದೀನಿ, ಸ್ಟಿಚಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಬ್ಯಾಕಿಂದ ಅಳತೆ ಮಾಡ್ತಾ ಬರೋಣ, ಓಕೆನಾ? ಈ ರೀತಿ ಕರೆಕ್ಟಾಗಿ ಇಟ್ಕೊಂಡು ಬನ್ನಿ. ನೋಡಿ ಎಷ್ಟಕ್ಕೆ ಬರ್ತಾ ಇದೆ ಇದು. ಇಲ್ಲಿ ಒಂದು ಕಾಲಿಂಚು ಕಡಿಮೆಗೆ ಬರ್ತಾ ಇದೆ, ಓಕೆನಾ? ಕಾಲಿಂಚು ಕಡಿಮೆಗೆ ಬರ್ತಾ ಇದೆ. ಸೊ ಕಾಲಿಂಚು ಕಡಿಮೆ ಅಂತಂದರೆ ಇಲ್ಲಿಗೆ ಬಂದು ಇದು ಇಲ್ಲಿಗೆ ಕುತ್ಕೊಳ್ಳುತ್ತೆ. ಸೊ ಆ ಕಾಲಿಂಚನ್ನ ಇಲ್ಲಿ ಮೇಲ್ಗಡೆ ಇಟ್ಕೊಳ್ಳೋಣ. ಈಗ ಫ್ರಂಟ್ ಇದು, ಓಕೆನಾ? ಫ್ರಂಟು ಈ ಕಾಲಿಂಚು ಬಂದಿದೆ ಅಲ್ಲ, ಈಗ ಏನು ಮಾಡಬೇಕು, ಕಾಲಿಂಚು ಕಡಿಮೆಗೆ ಮಾರ್ಕನ್ನ ಇಟ್ಕೊಳ್ಬೇಕು. ಈ ಕಡೆ ಎಕ್ಸಸ್ ಮೇಲ್ಗಡೆ ತೊಗೊಳ್ಬೇಕು. ಸೊ ತೊಗೊಂಡು ಈಗೇನು ಮಾಡಬೇಕು, ಸೊ ಜಸ್ಟ್ ನಾವು ಯಾವ ರೀತಿ ಸ್ಟಿಚ್ ಮಾಡ್ತೀವಿ ಅದೇ ರೀತಿ ಇಟ್ಕೊಂಡು ಬರ್ತಾ ಹೋಗಬೇಕು. ಎಳಿಬಾರ್ದು ಯಾವುದೇ ಕಾರಣಕ್ಕೂ, ಜೋಡಿಸ್ಬೇಕಂದ್ರೂ ಕೂಡ. ಸೊ ಇದು ಕರೆಕ್ಟಾಗಿ ಈ ರೀತಿ ಬರ್ತಾ ಇದೆ. ನಮಗೆ ಎಲ್ಲಿಗೆ ಬಂದು ಕುತ್ಕೊಳ್ಳುತ್ತೆ ಇದು, ಇಲ್ಲಿಗೆ ಬಂದು ಕುತ್ಕೊಳ್ಳುತ್ತೆ. ಸೊ ಈ ಡಿಸ್ಟೆನ್ಸ್ ಏನಿದೆ ಇದೇ ನಮಗೆ ಟಕ್ಕನ್ನು ನಾವಿಲ್ಲಿ ಹಿಡ್ತೀವಿ. ಟಕ್ಸ್ ಅಂದರೆ ಡಾಟ್ಸ್ ಇಲ್ಲಿ ಹಿಡ್ಕೊಳ್ತೀವಿ. ಆಗ ಇದು ಪರ್ಫೆಕ್ಟಾಗಿ ಸ್ಟಿಚಿಂಗ್ ಯಾವ ರೀತಿ ಆಗುತ್ತೆ ಅಂದರೆ ನೋಡಿ, ಇಷ್ಟು ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ನಿಮಗೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಶೇಪ್ ಅನ್ನೋದು ಎದಕ್ಕೆ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದೀನಿ ಅಂದರೆ ಇದೇ ಕಾರಣಕ್ಕೋಸ್ಕರ. ನೋಡಿ, ಸೊ ಈ ರೀತಿ ಕರೆಕ್ಟಾಗಿ ಶೇಪ್ ಅನ್ನೋದು ಅದ್ರ ಮೇಲೇ ಕುತ್ಕೊಳ್ಬೇಕು. ಸೊ ಹಾಗಾಗಿ ಈ ಶೇಪ್ ಯಾವ ರೀತಿ ಕೊಡಬೇಕು ಅನ್ನೋದ್ರ ಬಗ್ಗೆ ನಿಮಗೊಂದು ವಿಡಿಯೋ ಆಲ್ರೆಡಿ ಮಾಡಿದ್ದೀನಿ. ಲಾಸ್ಟ್ ಎಂಡ್ ಸ್ಕ್ರೀನ್ ಎಂಡಲ್ಲಿ ನಿಮಗೆ ಸಿಗುತ್ತೆ, ಅದನ್ನು ನೋಡಿ. ಸೊ ಬನ್ನಿ, ಇದನ್ನು cutting ಯಾವ ರೀತಿ ಮಾಡಿದ್ದೀನಿ ಅಂತ ನೋಡೋಣ. ಲೆಂತ್ ಬಂದು ನಮಗೆ ಹದಿಮೂರು ಇಂಚಿದೆ. ಸೊ ಆಲ್ರೆಡಿ ಕೆಳಗಡೆ ಮಾರ್ಕ್ ಹಾಕಿದ್ದೀನಿ, ಇದು ಮಾರ್ಜಿನ್ಗೋಸ್ಕರ ಮಾರ್ಕ್ ಹಾಕಿದ್ದೀನಿ. ಈಗ ಹದಿಮೂರು ಇಂಚಿಗೆ ಲೆಂತ್ ಬೇಕಾಗತ್ತೆ. ಸೊ ಲೆಂತ್ಗೆ ಹದಿಮೂರಕ್ಕೆ ಇಟ್ಕೊಂಡ್ಬಿಟ್ಟು ನಾವು ಒಂದು ಮಾರ್ಕನ್ನು ಹಾಕೋಬೇಕಾಗತ್ತೆ. ಸ್ಟಿಚಿಂಗ್ ಮಾರ್ಜಿನ್ನ ಆ್ಯಡ್ ಮಾಡಬೇಕಾಗತ್ತೆ ಹಾಫ್ ಇಂಚು ಮೇಲ್ಗಡೆ, ಓಕೆನಾ? ಸ್ಟಿಚಿಂಗ್ ಮಾರ್ಜಿನ್ನ ಹಾಫ್ ಇಂಚು ಮೇಲ್ಗಡೆ ಆ್ಯಡ್ ಮಾಡಬೇಕಾಗತ್ತೆ. ಸೊ ಹದಿಮೂರು ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಕಟ್ ಮಾಡ್ತಾ ಇರೋದು ಬ್ಯಾಕ್ ಸ್ನೇಹಿತರೆ, ಓಕೆನಾ? ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಏನೇ ಮಾರ್ಕಿಂಗ್ ತೆಗೆದುಕೊಂಡ್ರು ಸಹ ಇಲ್ಲಿಂದ ಮಾರ್ಕಿಂಗನ್ನು ತೆಗೆದುಕೊಳ್ತೀನಿ. ಎಕ್ಸ್ಟ್ರಾ ಹಾಫ್ ಮಾರ್ ಹಾಫ್ ಇಂಚ್ ಏನು ಇಟ್ಟಿದ್ದೀನಿ ಅಲ್ಲಿಂದ ತೆಗೆದುಕೊಳ್ಳೋದಿಲ್ಲ. ಸೊ ಈಗ ನಮಗೆ ಮೇನ್ ಬರ್ತಕ್ಕಂಥದ್ದು ಶೋಲ್ಡರ್ ಬರುತ್ತೆ ಸ್ನೇಹಿತರೆ. ಶೋಲ್ಡರ್ ನೆಕ್ಸ್ಟ್ ಮಾರ್ಕಿಂಗ್ ನಾವು ಎಷ್ಟು ಬರುತ್ತೆ, ಶೋಲ್ಡರ್ ಎಷ್ಟು ತೆಗೆದು ಅಂದರೆ ಹದಿನಾಲ್ಕು ಇಂಚಿನ ಶೋಲ್ಡರ್ ಇದೆ ಸ್ನೇಹಿತರೆ. ಹದಿನಾಲ್ಕು ಇಂಚಿನ ಶೋಲ್ಡರ್ ಇದೆ ಅಂತಂದರೆ ನಿಮಗೆ ಡಿವೈಡೆಡ್ ಬೈ ಟೂ ಮಾಡಿದಾಗ ಸೆವೆನ್ ಇಂಚಸ್ ಬರ್ತಾ ಇತ್ತು.
ಓಕೆನಾ? ಡಿವೈಡೆಡ್ ಬೈ ಟೂ ಮಾಡಿದಾಗ ಸೆವೆನ್ ಇಂಚ್ ಬರ್ತಾ ಇತ್ತು. ಸೊ ಸೆವೆನ್ ಇಂಚಿಗೆ ಒಂದು ಮಾರ್ಕ್ ಹಾಕಿ ಇಟ್ಕೊಂಡಿದ್ದೀನಿ ನಿಮಗೆ. ನಮಗೆ ಎಂಟೂವರೆ ಇಂಚಿನ ಡೀಪ್ ಬೇಕು ಸ್ನೇಹಿತರೆ, ಏಯ್ಟ್ ಆ್ಯಂಡ್ ಹಾಫ್ ಇಂಚಿದು ಡೀಪ್ ಬೇಕಾಗುತ್ತೆ. ಅದರದ್ದು ತೊಗೊಂಡಾಗ ಒಂಬತ್ತು ಇಂಚು ಹೋಗುತ್ತೆ. ಹ್ಞೂ ನಮಗೆ ರೆಡಿ ಎಂಟೂವರೆ ಇಂಚಿನ ಡೀಪ್ ಬೇಕಾಗುತ್ತೆ. ಸೊ ಹಾಗಾಗಿ ನಾನು ಏನು ಮಾಡ್ತಾಯಿದ್ದೀನಿ, ಎಂಟು ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾರಣ ನಾವು ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಒಳಗಡೆ ಹೋದರೆ ಆಟೋಮೆಟಿಕ್ಲಿ ಅದು ಎಂಟೂವರೆಗೆ ಬಂದು ಕೂತ್ಕೊಳ್ಳುತ್ತೆ. ನಾನು ಮಾರ್ಕಿಂಗ್ ತೆಗೆದುಕೊಂಡಿರ್ತಕ್ಕಂಥದ್ದು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ತೆಗೆದುಕೊಳ್ತಾ ಇದ್ದೀನಿ. ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿದ್ರೆ ಎಂಟೂವರೆಗೆ ಮಾರ್ಕ್ ಮಾಡ್ಕೊಳ್ಬೇಕು, ಅದನ್ನು ಬಿಟ್ಟು ಮಾಡಿದ್ರೆ ಎಂಟು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು ಸ್ನೇಹಿತರೆ. ಸೊ ಎಂಟು ಇಂಚಿಗೆ ಅಂದರೆ ನಾವು ಪ್ರತಿ ಕಾಲು ಇಂಚಿಗೂ ಪ್ರತಿ ಒಂದು ಇಂಚಿಗೂ ಕಾಲು ಇಂಚು ಮೈನಸ್ ಮಾಡ್ತಾ ಬಂತು ಅಂದರೆ ಟೂ ಇಂಚು ಮೈನಸ್ನ ಮಾಡಬೇಕಾಗತ್ತೆ. ಸೊ ಇಲ್ಲಿ ನೋಡಿ ನಮ್ದು ಎಷ್ಟು ಬರ್ತದೆ, ಏಳು ಇಂಚಲ್ಲಿ ಎರಡು ಇಂಚು ಮೈನಸ್ ಮಾಡಿದ್ರೆ ನಮಗೆ ಐದು ಇಂಚು ಉಳ್ಕೊಳ್ಳುತ್ತೆ. ಸೊ ಇವ್ರದ್ದು ರೆಡಿ ಶೋಲ್ಡರ್ ಬಂದು ನಮಗೆ ಐದು ಇಂಚಿಗೆ ಬಂದು ಕೂತ್ಕೊಳ್ಳುತ್ತೆ. ಸೊ ಐದು ಇಂಚಿಗೆ ನಾವು ಇನ್ನೊಂದು ಮಾರ್ಕನ್ನು ಮಾಡ್ಕೊಳ್ಳೋಣ ಆರ್ಮೋಲ್ ಡೌನಿಂಗ್ ಮಾಡೋದಕ್ಕೋಸ್ಕರ. ಓಕೆನಾ? ಅದೇ ರೀತಿ ಇವ್ರದ್ದು ಆರ್ಮೋಲ್ ಡೌನ್ ಎಷ್ಟಕ್ಕೆ ಬರುತ್ತೆ ಸ್ನೇಹಿತರೆ ಅಂತಂದರೆ ಮೂವತ್ತ್ಮೂರು ಇಂಚಿನ ಅಪ್ಪರ್ ಚೆಸ್ಟ್ ಇದೆ ಸ್ನೇಹಿತರೆ. ಸೊ ಮೂವತ್ತ್ಮೂರು ಇಂಚಿನ ಅಪ್ಪರ್ ಚೆಸ್ಟ್ ಇದೆ ಅಂತಂದರೆ ನಾವು ಮಾಡ್ಕೊಳ್ಬೇಕಾಗತ್ತೆ ತರ್ಟಿ ತ್ರೀ ಡಿವೈಡೆಡ್ ಬೈ ಸಿಕ್ಸು ಅಂದರೆ ಫೈವ್ ಆ್ಯಂಡ್ ಹಾಫ್ ಇಂಚ್ ಸ್ನೇಹಿತರೆ. ಕಾಣ್ತಾ ಇದೆಯಾ? ತರ್ಟಿ ಸಿಕ್ಸ್ ಡಿವೈಡೆಡ್ ಬೈ ಅಂದರೆ ಫೈವ್ ಆ್ಯಂಡ್ ಹಾಫ್ ಇಂಚ್ ನಮಗೆ ಬೇಕಾಗತ್ತೆ armhole downing. So five and half inch armhole downing ಎಲ್ಲಿಂದ ಬೇಕು ನಮಗೆ? ಇಲ್ಲಿಂದ ಬೇಕಾಗತ್ತೆ. ಓಕೆನಾ? Five and half inch armhole down ಇಲ್ಲಿಂದ ನಮಗೆ ರೆಡಿಯಿಂದ ಬೇಕಾಗತ್ತೆ. ಸೊ ಇಲ್ಲಿಗೊಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇದಾದ ನಂತರ ಈ ಲೈನ್ನ ಸ್ಟ್ರೇಟ್ ಮಾಡ್ಕೊಳ್ಳೋಣ, ಫೈವ್ ಆ್ಯಂಡ್ ಹಾಫ್ ಇಂಚ್ ಇಟ್ಬಿಟ್ಟು. ಓಕೆನಾ? ವಿಡಿಯೋನ ಕ್ಲಿಯರಾಗಿ ನೋಡಿ, ಅರ್ಥ ಆಗಿಲ್ಲ ಅಂದರೆ ಕಾಮೆಂಟ್ ಮಾಡಿ, ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೇನೆ. ಸೊ ಇಲ್ಲಿಂದ ಇದನ್ನು ಕೂಡ ಸ್ಟ್ರೇಟ್ ಲೈನಾಗಿ ಹಾಕ್ಕೊಂಬಿಡಿ, ನಾವೇನು ಮಾರ್ಕ್ ಹಾಕಿದ್ವಿ ಈ ಪಾಯಿಂಟಿಗೆ. ಸೊ ಈಗ ನಮಗೊಂದು ಡಬ್ಬ ಶೇಪ್ ಅನ್ನೋದು ರೆಡಿ ಆಗ್ತಾ ಬಂತು ಸ್ನೇಹಿತರೆ. ಈಗ ಏನು ಮಾಡಬೇಕು ಇಲ್ಲಿ ಅಂತಂದರೆ, ನಾವು ಅಪ್ಪರ್ ಚೆಸ್ಟ್ನ ಇಟ್ಟಿದ್ವಿ, ಡೀಪ್ ಎಷ್ಟು ಇಟ್ಕೊಂಡಿದ್ವಿ ನಾವು, ಎಂಟು ಇಂಚಿನ ಡೀಪ್ ಬರ್ತಾ ಇದೆ, ರೆಡಿ ಎಂಟೂವರೆ ಬರುತ್ತೆ. ಸೊ ಇದಕ್ಕೊಂದು ಲೈನ್ ಮಾರ್ಕ್ ಹಾಕ್ಕೊಳ್ಳಿ. ಸೊ ಇಲ್ಲಿಂದ ಅಪ್ಪರ್ ಚೆಸ್ಟ್ ನಾವೇನು ಮಾಡಬೇಕು, ತರ್ಟಿ ತ್ರೀ ಡಿವೈಡೆಡ್ ಬೈ ನಾಲ್ಕು ಮಾಡಿದಾಗ ಎಂಟು ಕಾಲು ಬರುತ್ತೆ ಸ್ನೇಹಿತರೆ. ಎಂಟು ಕಾಲು ಇಲ್ಲಿಂದ ಇಟ್ಕೊಳ್ಬೇಕಾಗತ್ತೆ ನಾವು. ಓಕೆನಾ? ಎಂಟು ಕಾಲು ಇಲ್ಲಿಂದ ಇಟ್ಕೊಂಡು ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಸೊ ಒಂದು ಕಾಲು ಇಂಚಿಗೆ ನಾವೇನು ಮಾಡ್ತಾಯಿದ್ದೀವಿ, ಒಂದು ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀವಿ. ಸೊ ಒಂದು ಕಾಲು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಈ ಕರ್ವ್ ಶೇಪ್ ಸ್ಕೇಲಿಂದ ನಾವು ಈ ಪಾಯಿಂಟು, ಈ ಪಾಯಿಂಟು, ಈ ಪಾಯಿಂಟು ಮೂರನ್ನೂ ಕಲಿಸ್ಬೇಕಾಗತ್ತೆ.
ಈಗ ಕರೆಕ್ಟಾಗಿ ನಮ್ಮ ಮೆಜರ್ಮೆಂಟ್ ಅನ್ನೋದು ಸಿಕ್ಕಿಬಿಡುತ್ತೆ. ನಮ್ಗೆ ಎಷ್ಟು ಇಂಚಿನ ಬೇಕು ಅಷ್ಟು ಇಂಚಿನ ಮೆಜರ್ಮೆಂಟು ಇಲ್ಲಿ ನಮಗೆ ರೆಡಿ ಬಂದ್ಬಿಡುತ್ತೆ. ಏಳು ಇಂಚು, ಏಳು ಇಂಚಿಗೆ ಕರೆಕ್ಟಾಗಿ ಬರ್ತಾಯಿದೆ. ಅದಾದ ನಂತರ ನಮ್ಗೆ ಇಲ್ಲಿ ಏನು ಬೇಕು, ಒಂದೂವರೆ ಇಂಚಿನ ಮಾರ್ಜಿನ್ ಬೇಕಾಗುತ್ತೆ. ಅಷ್ಟಕ್ಕೆ ನಾವು ಮಾರ್ಜಿನ್ ಇಡಬೇಕು. ನೆಕ್ಸ್ಟ್ ಬಂದು ಇಲ್ಲಿ ನಾವು ಡೀಪ್ ಎಷ್ಟು ಇಡ್ತೀವಿ, ಇಲ್ಲಿ ಎಷ್ಟಕ್ಕೆ ಇಡ್ತಾ ಇದ್ದೀವಿ ನಾವು, ಎರಡೂವರೆ ಇಂಚಿಗೆ ನಾವು ಮಾಡ್ಕೊಳ್ತಾ ಇದ್ದೀವಿ. ಸೊ ಎರಡೂವರೆ. ಇಲ್ಲಿ ಶೋಲ್ಡರ್ ಬಂದು ನಮಗೆ ಎಷ್ಟಕ್ಕೆ ಬೇಕಾಗುತ್ತೆ, ಇಲ್ಲಿ ಐದೂವರೆ ಇರೋದ್ರಿಂದ ಐದು ಇರೋದ್ರಿಂದ ನಾವೇನು ಮಾಡ್ತಾ ಇದ್ದೀವಿ, ಎರಡು ಮುಕ್ಕಾಲಿಗೆ ಶೋಲ್ಡರ್ನ ಇಟ್ಕೊಳ್ತಾ ಇದ್ದೀವಿ. ಸೊ ಇಲ್ಲಿಂದ ಇಲ್ಲಿಗೆ ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳೋಣ. ಓಕೆನಾ, ಸ್ಟ್ರೇಟ್ ಲೈನ್ ಡ್ರಾ ಮಾಡಿಕೊಂಡು ಈಗ ಏನು ಮಾಡೋದು, ಕರ್ವ್ ಸ್ಕೇಲಿಂದ ಶೇಪನ್ನು ಕೊಡಬೇಕಾಗತ್ತೆ. ಇದಾದ ನಂತರ ಕೆಳಗಡೆ ನಮಗೆ ಸೊಂಟದ ಭಾಗದಲ್ಲಿ ನಮ್ಮದು ಇವ್ರದ್ದು ಎಷ್ಟಿದೆ, ಇಪ್ಪತ್ತ ಎಂಟು ಇಂಚಿನ ಸುತ್ತಳತೆ ಇದೆ. ಸೊ ಏಳು ನಾಲ್ಕು ಇಪ್ಪತ್ತೆಂಟು, ಏಳು ಇಂಚು. ಸೊ ಪ್ಲಸ್ ನಾವು ಒಂದು ಇಂಚನ್ನು ಆ್ಯಡ್ ಮಾಡಬೇಕಾಗತ್ತೆ, ಬ್ಯಾಕ್ ಟಕ್ಸ್ ಹಿಡಿತೀವಿ ಮತ್ತು ಒಂದೂವರೆ ಇಂಚು ಮಾರ್ಜಿನು. ಸೊ ಇಷ್ಟು ಸೇರಿಸ್ಕೋಬೇಕಾಗತ್ತೆ. ಸೊ ನಾವೇನು ಎಕ್ಸ್ಟ್ರಾ ಇಲ್ಲಿ ಮಾರ್ಜಿನ್ ಕೊಟ್ಟಿರ್ತೀವಿ ಟಕ್ಸ್ದು, ಅಲ್ಲಿಗೆ ಈ ಲೈನನ್ನು ಹಾಕೋಬೇಕಾಗತ್ತೆ. ಓಕೆನಾ, ಇನ್ನು ಟಕ್ಸ್ ಹಿಡಿಬೇಕಾಗತ್ತೆ. ಟಕ್ಸ್ಗೋಸ್ಕರ ನಾವೇನು ಮಾಡ್ತೀವಿ, ಇಲ್ಲಿಂದ ಪಾಯಿಂಟ್ ಇಟ್ಕೊಂಬಿಟ್ಟು ನಮಗೆ ಎಷ್ಟಕ್ಕೆ ಬರುತ್ತೋ ಮಧ್ಯದಲ್ಲಿ ಎಕ್ಸಾಕ್ಟ್ಲಿ ಅಲ್ಲಿಗೊಂದು ಮಾರ್ಕ್ ಹಾಕ್ಕೊಂಡು ಟಕ್ಸ್ ಬಂದು ನಮಗೆ ಇಲ್ಲಿ ನಾಲ್ಕು ಇಂಚು, ಈ ಇದರಿಂದ ಈ ಬ್ಯಾಕ್ ಡೀಪ್ ಏನು ಬರುತ್ತೆ ಇದರಿಂದ ನಮಗೆ ಒಂದು ಇಂಚು ಅಥವಾ ಅರ್ಧ ಇಂಚು ಕೆಳಗಡೆ ಇದ್ದರೆ ಸಾಕು ಸ್ನೇಹಿತರೆ, ಕರೆಕ್ಟಾಗಿ ಬಂದ್ಬಿಡುತ್ತೆ. ಓಕೆನಾ, ನಮ್ಮದು ರೆಡಿ ಬರ್ತಕ್ಕಂಥದ್ದು ನಾಲ್ಕು ಇಂಚಿಗೆ ರೆಡಿ ಬರುತ್ತೆ. ಸೊ ನಾಲ್ಕು ಇಂಚಿಗೆ ನಾವು ಟಕ್ಸನ್ನು ಹಾಕಿದ್ರಾಯಿತು. ಈಗ ಏನು ಮಾಡಬೇಕು, ಹಾಫ್ ಇಂಚ್ ಈ ಕಡೆ ಹಾಫ್ ಇಂಚ್ ಈ ಕಡೆ ಮಾರ್ಜಿನ್ನ ಕೊಟ್ಕೊಂಬಿಟ್ಟು ನಾವು ಲೈನ್ನ ಡ್ರಾ ಮಾಡ್ಕೊಳ್ಬೇಕು. ಓಕೆನಾ ಸ್ನೇಹಿತರೆ, ಇದಾಗಿತ್ತು ಬ್ಯಾಕ್ ಮಾರ್ಕಿಂಗು. ಸೊ ಇದನ್ನು ಕಟ್ ಮಾಡ್ಕೊಳ್ಳೋಣ ಸ್ನೇಹಿತರ. ಫ್ರಂಟ್ ಯಾವ ರೀತಿ ಅಂತ ನೋಡೋಣ. ಇಲ್ಲಿಂದ ನಮಗೆ ಐದು ಇಂಚ್ ಬೇಕಾಗತ್ತೆ ಶೋಲ್ಡರ್ ಲೆಂತು ಮೆಜರ್ಮೆಂಟ್ ಮಾಡಿರೋ ಪ್ರಕಾರ. ಓಕೆನಾ, ಇಲ್ಲ ನಮಗೆ ಅಂತಂದರೆ ನಾವೇನು ಮಾಡಬೇಕು ಅಂತಂದರೆ ಫಿಟ್ಟಿಂಗ್ ಪರ್ಫೆಕ್ಟಾಗಿ ಬರಬೇಕು. ನಮಗೆ ಫ್ರಂಟಲ್ಲಿ ಇಲ್ಲೆಲ್ಲ ರಿಂಕಲ್ಸ್ ಬರ್ತಾಯಿದೆ, ಅದೆಲ್ಲ ಪರ್ಫೆಕ್ಟಾಗಿ ಬರಬೇಕು, ನಮಗೆ ಕರೆಕ್ಟಾಗಿ ಕೂತ್ಕೊಳ್ಬೇಕು ಅಂತ ಅನ್ನೋದಿತ್ತು ಅಂದರೆ ನಾನು ಬ್ಯಾಕಲ್ಲಿ ಅಪ್ಲೈ ಮಾಡಿರ್ತಕ್ಕಂಥ ಫಾರ್ಮುಲಾನೇ ಫ್ರಂಟಲ್ಲಿ ಕೂಡ ಅಪ್ಲೈ ಮಾಡ್ತಾ ಹೋಗ್ತೀನಿ. ನೋಡಿ ಯಾವ ರೀತಿ ಅಂತ. ಸಿಕ್ಸ್ ಆ್ಯಂಡ್ ಹಾಫ್ ಸ್ಟಿಚಿಂಗ್ ಮಾರ್ಜಿನ್ನ ಬಿಟ್ಟುಬಿಟ್ಟು ನಾವು ಸಿಕ್ಸ್ ಆ್ಯಂಡ್ ಹಾಫನ್ನು ತೆಗೆದುಕೊಳ್ತಾ ಇದ್ದೀವಿ. ಸ್ಟಿಚಿಂಗ್ ಮಾರ್ಜಿನ್ಗೆ ಒಂದು ಲೈನ್ ಹಾಕೊಂಡ್ಬಿಡ್ತೀನಿ ರೀ.
ಸ್ಟಿಚಿಂಗ್ ಮಾರ್ಜಿನ್ನು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಅಂದರೆ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ನಮಗೆ ರೆಡಿ ಆರೂವರೆ ಬರಬೇಕು. ಸೊ ರೆಡಿ ಆರೂವರೆ ಬರಬೇಕು ಅಂದರೆ ನಾನೇನು ಮಾಡ್ತಾಯಿದ್ದೀನಿ, ಆರು ಕಾಲು ಇಂಚ್ಗೆ ಮಾಡ್ಕೊಳ್ತಾ ಇದ್ದೀನಿ. ಪೈಪಿಂಗ್ ಬರೋದ್ರಿಂದ ಆರೂವರೆಗೆ ರೆಡಿ ಬಂದುಬಿಡತ್ತೆ. ಓಕೆನಾ? ಇದನ್ನು ಸ್ಟ್ರೇಟ್ ಲೈನಾಗಿ ಹಾಕೊಂಬಿಡೋಣ. ಎಷ್ಟು ಬಂತು? ಆರು ಕಾಲು ಬಂತು, ಅಂದರೆ ಆರು ಇಂಚು. ಆರು ಕಾಲು ಆರು ಕಾಲಲ್ಲಿ ಅಂತಂದರೆ ನಾವು ಪ್ರತಿ ಒಂದು ಇಂಚಿಗೆ ಕಾಲು ಇಂಚನ್ನು ಕಡಿಮೆ ಮಾಡ್ತಾ ಬರ್ತೀವಿ ಶೋಲ್ಡರ್. ಸೊ ಫ್ರಂಟಲ್ಲಿ ಅದನ್ನೇ ಅಪ್ಲೈ ಮಾಡಿದ್ರೆ ಏನಾಗುತ್ತೆ ಅಂತ ನೋಡೋಣ. ಸೊ ಆರು ಇಂಚು ಅಂದರೆ ಕಾಲು ಕಾಲು ಒಂದು ಒಂದೂವರೆ ಇಂಚನ್ನು ನಾವು ಮೈನಸನ್ನು ಮಾಡಬೇಕಾಗತ್ತೆ. ಒಂದೂವರೆ ಪ್ಲಸ್ ಇದು ಕಾಲು ಇಂಚಿಗೆ ಒಂದು ಗೆರೆ. ಸೊ ಒಂದೂವರೆ ಒಂದು ಗೆರೆ ಕಡಿಮೆ ಮಾಡೋಣ. ಸೊ ನಮಗೆ ರೆಡಿ ಎಷ್ಟು ಬರ್ತಾಯಿದೆ ಶೋಲ್ಡರ್ ಈಗ ಅಂತಂದರೆ ಐದು ಮುಕ್ಕಾಲು ಇಂಚಿನ ಶೋಲ್ಡರ್ ನಮಗೆ ಬರ್ತಾಯಿದೆ. ಓಕೆನಾ? ನಮಗೆ ಎಷ್ಟು ಬರ್ತಾಯಿದೆ? ಐದು ಮುಕ್ಕಾಲು ಇಂಚಿನ ಶೋಲ್ಡರು ನಮಗೆ ಬರ್ತಾಯಿದೆ. ಇದರಿಂದ ಏನಾಗುತ್ತೆ ಅಂತಂದರೆ ಈಗ ನಾವೇನು ಮಾಡಬೇಕು, ಬ್ಯಾಕ್ ಪಾರ್ಟ್ನ ತೆಗೆದುಕೊಂಡು ಶೋಲ್ಡರ್ ನಮ್ಗೆ ಅಲ್ಲಿ ಎಷ್ಟಿದೆ ಅಷ್ಟಕ್ಕೆ ನಾವು ಇಟ್ಕೊಳ್ಬೇಕಾಗತ್ತೆ. ಹ್ಞೂ ಇಲ್ಲಿಂದ ಇಲ್ಲಿಗೆ ಬರುತ್ತೆ, ಇದು ನಮ್ಮ ಶೋಲ್ಡರ್. ಓಕೆನಾ? ಈಗೇನಾಯಿತು ಆಗುತ್ತೆ ಅಂತಂದರೆ ಇಲ್ಲಿಂದ ಇಲ್ಲಿಗೆ ನಮಗೆ ಶೋಲ್ಡರ್ ಎರಡು ಮುಕ್ಕಾಲು ಇಂಚು ಇಟ್ಕೊಂಡಿದ್ವಿ. ಸೊ ಕರೆಕ್ಟಾಗಿ ಎರಡು ಮುಕ್ಕಾಲು ಇಂಚಿಗೆ ನಾವಿಲ್ಲಿ ತೆಗೆದುಕೊಂಡಿದ್ದೀವಿ. ಸೊ ಈ ಎಕ್ಸಸ್ ಎಷ್ಟು ಬರ್ತಾ ಇದೆ ನಮಗೆ ಅಂದರೆ ಈ ಎಕ್ಸಸ್, ಈ ಭಾಗ ಆಲ್ರೆಡಿ ಕಟ್ ಮಾಡಿರೋ ಭಾಗ ನಿಮ್ಗೆ ಗೊತ್ತಾಗಿದೆ, ಅರ್ಧ ಇಂಚು ನಮಗೆ ಇಲ್ಲಿ ಎಕ್ಸಸ್ ಬರುತ್ತೆ ಫ್ರಂಟಲ್ಲಿ. ಓಕೆನಾ? ಯಾವ ರೀತಿ ಎಕ್ಸಸ್ ಬರ್ತಾ ಹೋಗುತ್ತೆ ಅಂತ ನೋಡೋಣ. ಅದೇ ಸೇಮ್ ಐದೂವರೆ ಇಂಚಿನ ನಾವು ಡೌನಿಂಗ್ನ ಕೊಡ್ತಾ ಇದ್ದೀವಿ, ಆರ್ಮೋಲ್ ಡೌನಿಂಗ್ನ ಫ್ರಂಟಲ್ಲಿ ಕೂಡ, ಅದರಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ. ಓಕೆನಾ? ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಸೊ ಈಗ ನಮಗೆ ಫ್ರಂಟಲ್ಲಿ ಎಷ್ಟಿದೆ, ಅದು ಎಂಟು ಇಪ್ಪತ್ತೈದು ಇದೆ ಅಲ್ಲ ಅಪ್ಪರ್ ಚೆಸ್ಟು. ಸೊ ಎಂಟು ಇಪ್ಪತ್ತೈದನ್ನ ನಾವು ಇಟ್ಕೋಬೇಕು, ಎಂಟು ಕಾಲು ಇಂಚು, ಎಂಟು ಕಾಲು ಇಂಚು ಅಪ್ಪರ್ ಚೆಸ್ಟು ಪ್ಲಸ್ ಒಂದೂವರೆ ಇಂಚು. ಓಕೆನಾ? ಅದಾಯಿತು. ಇದಾದ ನಂತರ ಅಗೇನ್ ನಮಗಿಲ್ಲಿ ಎಷ್ಟಿದೆ, ಐದು ಮುಕ್ಕಾಲು ಒಂದು ಕರೆ. ಓಕೆನಾ? ಈಗ ನಾವೇನು ಮಾಡಬೇಕು, ಇಲ್ಲಿ ಮುಕ್ಕಾಲು ಇಂಚಷ್ಟು ಮಾತ್ರ ನಾವು ಫ್ರಂಟಲ್ಲಿ ಇಟ್ಕೊಳ್ಬೇಕಾಗತ್ತೆ. ಓಕೆನಾ? ಮುಕ್ಕಾಲು ಇಂಚಷ್ಟು ಅಷ್ಟೇ ಮಾತ್ರ ನಾವು ಇಟ್ಕೊಂಡ್ರೆ ನಮ್ಗೆ ಪರ್ಫೆಕ್ಟಾಗಿ ಬಂದ್ಬಿಡುತ್ತೆ. ಈ ಮೂರು ಶೇಪನ್ನು ಕಲಿಸ್ತಾ ಹೋಗಿ. ಇಲ್ಲಿ ಏನು ಮಾಡಬೇಕು ಈಗ ಅಂತಂದರೆ ಒಂದು ಟೈಮ್ ಆರ್ಮೋಲ್ನ ಚೆಕ್ ಮಾಡ್ಕೊಳ್ಬೇಕಾಗತ್ತೆ, ಕರೆಕ್ಟಾಗಿ ಬಂದಿದೆನಾ ಇಲ್ಲ ಅಂಥೇಳಿ.
ಎಂಟು ಇಂಚು ಇನ್ಕ್ಲೂಡಿಂಗ್ ಸ್ಟಿಚಿಂಗ್ ಮಾರ್ಜಿನ್ ಹೋದರೆ ಏಳುವರೆ ಇಂಚು. ಸೊ ಹಾಫ್ ಇಂಚು ಟಕ್ಸ್ ಬರುತ್ತೆ ಇಲ್ಲಿ. ಸೊ ಕರೆಕ್ಟಾಗಿ ಏಳು ಇಂಚಿಗೆ ಕೂತ್ಕೊಳ್ಳುತ್ತೆ, ಪರ್ಫೆಕ್ಟಾಗಿ ಬಂದಿದೆ. ಇದಾದ ನಂತರ ನಮಗೆ ಬೇಕಾಗಿರ್ತಕ್ಕಂಥದ್ದು dot point. So dot point ಎಲ್ಲಿಗೆ ಬರ್ತಾ ಇದೆ ಅಂತಂದರೆ ಒಂಬತ್ತು ಇಂಚಿಗೆ ನಾವು ಡಾಟ್ ಪಾಯಿಂಟ್ನ ಹಾಕಬೇಕಾಗತ್ತೆ. ಇಲ್ಲಿಂದ ಡಿಸ್ಟೆನ್ಸ್ ಎಷ್ಟು ತೆಗೆದುಕೊಳ್ಬೇಕು ಅಂದರೆ ಅಪ್ಪರ್ ಚೆಸ್ಟ್ನ ಹತ್ತನೇ ಒಂದು ಭಾಗ ತೆಗೆದುಕೊಳ್ಬೇಕಾಗತ್ತೆ. ಸೊ ಮೂರು ಒಂದು ಗೆರೆ ಬರುತ್ತೆ ನನಗೆ. ಓಕೆನಾ? ಮೂರು ಒಂದು ಗೆರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಇದಾದ ನಂತರ ಈ ಡಾಟ್ ಪಾಯಿಂಟಿಂದ ನಮಗೆ ಬೇಕಾಗಿರ್ತಕ್ಕಂಥ ಮೆಜರ್ಮೆಂಟ್ ಎಷ್ಟು ಅಂದರೆ ಎರಡೂವರೆ ಇಂಚು ಎಂಥ ಮೆಜರ್ಮೆಂಟ್ಗಾದರೂ ಸರಿ ಹೋಗುತ್ತೆ. ಓಕೆನಾ? ಕಾಲು ಇಂಚು ಬೇಕಾದರೆ ಮಾರ್ಜಿನ್ನ ಸೇರಿಸ್ಕೊಳ್ಳಿ ನೀವು. ಓಕೆನಾ? ಎರಡು ಮುಕ್ಕಾಲು ಇಂಚು ಇನ್ನಫು, ಎರಡೂವರೆ ಇಂಚು ಕರೆಕ್ಟಾಗಿ ಬರುತ್ತೆ. ಲೈನ್ ಇಟ್ಕೊಳ್ಳಿ. ಓಕೆನಾ? ಇದಾದ ನಂತರ ನಮಗೆ ಬರ್ತಕ್ಕಂಥದ್ದು ಇಲ್ಲಿ ಒಂದು ಸ್ಟ್ರೇಟ್ ಲೈನ್ನ ಹಾಕೊಂಬಿಡಿ, ಕನ್ಫ್ಯೂಸ್ ಯಾಕೆ ಮಾಡ್ಕೊಳ್ತೀರಾ. ಓಕೆನಾ?
ಇಲ್ಲಿ ನಮಗೆ ಫುಲ್ ಬಸ್ಟ್ ಎಷ್ಟಿದೆ, ಫುಲ್ ಬಸ್ಟ್ ಬಂದು ಮೂವತ್ತ್ನಾಲ್ಕು ಇಂಚಿದೆ, ಅಂದರೆ ಎಂಟೂವರೆ ಬರುತ್ತೆ ಸ್ನೇಹಿತರೆ. ಎಂಟೂವರೆಗೆ ಒಂದು ಮಾರ್ಕನ್ನು ಹಾಕೋಬೇಕಾಗುತ್ತೆ.
ಓಕೆನಾ? ಆಮೇಲೆ ಇದು ಸ್ಟಿಚಿಂಗ್ ಮಾರ್ಜಿನ್ ಆಕ್ಸೆಸ್ ಆ್ಯಡ್ ಮಾಡ್ಕೊಳ್ಳಿಕ್ಕೆ ಬರುತ್ತೆ ನಮಗೆ. ಇದಾದ ನಂತರ ಇದು ಎಷ್ಟು ಟೋಟಲ್ ಬಂದಿದೆ, ಎಂಟೂವರೆ ಇಂಚು ಬಂದಿದೆ ಅಲ್ವಾ? ಸೊ ಇದೇ ಎಂಟೂವರೆ ಇಂಚನ್ನು ನಾವಿಲ್ಲಿ ಇಡಬೇಕಾಗತ್ತೆ. ಓಕೆನಾ? ಅದಾದ ನಂತರ ನಮಗೆ ಬೇಕಾಗಿರ್ತಕ್ಕಂಥದ್ದು ಎಷ್ಟು, ಏಳು ಇಂಚಿನ ಸೊಂಟದ ಅಳತೆ ಬೇಕಾಗತ್ತೆ. ಸೊ ಏಳು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ನಮಗೆ ಎಷ್ಟು ಬರ್ತಾ ಇದೆ, ಒಂದೂವರೆ ಇಂಚಿನ ಡಾಟ್ ನಮಗೆ ಇಲ್ಲಿ ಕ್ರಿಯೇಟ್ ಆಗಬೇಕಾಗತ್ತೆ. ಸೊ ಒಂದೂವರೆ ಇಂಚು ಡಾಟ್ ಅಂದರೆ ಮುಕ್ಕಾಲು ಇಂಚು ಆ ಕಡೆ, ಮುಕ್ಕಾಲು ಇಂಚು ಈ ಕಡೆ. ಸೊ ಇಲ್ಲಿ ಸೆಂಟರ್ ಪಾಯಿಂಟ್ ನಾವು ಆಲ್ರೆಡಿ ಡಾಟ್ ಪಾಯಿಂಟ್ ಮಾಡಿರೋದ್ರಿಂದ ಅದ್ರ ಕೆಳಗಡೆ ನಾವು ತೆಗೆದುಕೊಳ್ಳೋದ್ರಿಂದ ಕೊಡ್ತಾ ಇದ್ದೀನಿ. ಮುಕ್ಕಾಲು ಇಂಚು ಈ ಕಡೆ, ಮುಕ್ಕಾಲು ಇಂಚು ಈ ಕಡೆ. ಓಕೆನಾ? ಇಲ್ಲಿ ಏನಾಯಿತು, ಕಾಲು ಇಂಚು ಎಕ್ಸ್ಟ್ರಾ ಬಂತು. ಎದಕ್ಕೆ ಬರುತ್ತೆ ಕಾಲು ಇಂಚು ಎಕ್ಸ್ಟ್ರಾ ಅಂತಂದರೆ, ಈಗ ನಾನೇನು ಮಾಡ್ತಾ ಇದ್ದೀನಿ, ಇಲ್ಲಿ ಒಂದೂವರೆ ಇಂಚು ಲಿಫ್ಟ್ ಮಾಡ್ತಾ ಇದ್ದೀನಿ ಶೇಪ್ಗೋಸ್ಕರ. ನಿಮಗೆ ಶೇಪ್ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಲಿಫ್ಟ್ ಮಾಡ್ಕೊಳ್ಳಿ, ಕಡಿಮೆ ಬೇಕು ಅಂದರೆ ಕಡಿಮೆ ಮಾಡ್ಕೊಳ್ಳಿ. ನಾನೀಗ ಒಂದು ಇಂಚು ಮಾಡ್ಕೊಂಡಿದ್ದೀನಿ ಅಂತಂದರೂ ಕೂಡ ನನಗೆ ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಸಿಕ್ಬಿಡತ್ತೆ. ಸೊ ಒಂದು ಇಂಚಿಗೆ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಈ ಪಾಯಿಂಟ್ ಈ ಪಾಯಿಂಟ್ ಕಲಿಸ್ಬೇಕಾಗತ್ತೆ. ಸೊ ಈ ಶೇಪ್ ಅಂತಕ್ಕಂಥದ್ದು ನಮಗೆ ಬಂತು. ಇದಾದ ನಂತರ ನಾವೇನು ಮಾಡಬೇಕು ಅಂತಂದರೆ, ಈ ಪಾಯಿಂಟ್ ಏನಿದೆ, ಈ ಪಾಯಿಂಟ್ ಇಲ್ಲಿಂದ ಇಲ್ಲಿಗೆ ಹಾಕ್ಕೊಳ್ತೀವಲ್ವ, ಇದು ಲೈನ್ ಕರೆಕ್ಟಾಗಿ ಬಂದ್ಬಿಡ್ಬೇಕು ಇದಕ್ಕೆ. ಇದಾದ ನಂತರ ನಮಗೆ ಇಲ್ಲಿ ಏನು ಮಾಡಬೇಕು ಅಂತಂದರೆ, ಡಾಟ್ ಹಿಡಿತೀರಿ ಅಂತಂದರೆ ಹಾಫ್ ಇಂಚಲ್ಲಿ ಲಿಫ್ಟ್ ಮಾಡಬೇಕು. ಡಾಟ್ ಹಿಡಿಯೋದಿಲ್ಲ ನಾವು ಬೇಡ ಡಾಟು ಅಂದರೆ ಒಂದು ಇಂಚಿಗೆ ಲಿಫ್ಟ್ ಮಾಡ್ಕೊಂಬಿಡಿ, ಕರೆಕ್ಟಾಗಿ ಬಂದ್ಬಿಡುತ್ತೆ ನಿಮಗೆ. ಈ ಲೈನು ಮತ್ತು ಈ ಲೈನು ಜೋಡಿಸ್ಬೇಕು.
ಓಕೆನಾ? ಇಲ್ಲಿ ಏನು ಎಕ್ಸಸ್ ಬಂದಿರುತ್ತೆ ಇದನ್ನು ಇದೇ ರೀತಿಯೇ ಕಟ್ ಮಾಡ್ಕೊಳ್ಳಿ, ಆಗ ಮಾತ್ರ ಡಾಟ್ ಅಂತಕ್ಕಂಥದ್ದು ಪರ್ಫೆಕ್ಟಾಗಿ ಶೇಪ್ ಅನ್ನೋದು ಸಿಗ್ತಾ ಹೋಗುತ್ತೆ. ಓಕೆನಾ? ಇದಾದ ನಂತರ ನಮಗೆ ಬರುತ್ತೆ ಫ್ರಂಟ್ ಮಾರ್ಕಿಂಗ್ನ ಮಾಡ್ತಕ್ಕಂಥದ್ದು. ಇಲ್ಲಿ ನಮಗೆ ಎಷ್ಟಿದೆ, ಇಲ್ಲಿ ಎಕ್ಸಸ್ ನಮಗೆ ಬಂದ್ಬಿಡ್ತು. ಎಷ್ಟು ಬಂದ್ಬಿಡ್ತು ಎಕ್ಸಸ್ ಬಟ್ಟೆ ನಮಗೆ ಕಾಲು ಇಂಚು ಬಟ್ಟೆ ಎಕ್ಸ್ಟ್ರಾ ಬಂತು. ಸೊ ಕಾಲು ಇಂಚು ನಮಗೆ ಸ್ಪೇಸ್ ಆಗ್ತಾಯಿದೆ ಫ್ರಂಟಲ್ಲಿ ಚೆನ್ನಾಗಿ ಕಾಣಲಿಕ್ಕೋಸ್ಕರ. ಓಕೆನಾ? ಯಾಕಂದರೆ ಫ್ರಂಟಲ್ಲಿ ನಮಗೆ ಡೀಪ್ ಕಡಿಮೆ ಇರೋದ್ರಿಂದ ಬಟ್ಟೆ ಜಾಸ್ತಿ ಬೇಕಾಗತ್ತೆ. ಸೊ ಆ ಬಟ್ಟೆಯಲ್ಲಿ ಸಿಕ್ಬಿಡ್ತು. ಸೊ ಬ್ಯಾಕಲ್ಲಿ ಡೀಪ್ ಕಡಿಮೆ ಜಾಸ್ತಿ ಇರೋದ್ರಿಂದ ನಮಗೆ ಬಟ್ಟೆ ಕ ಇದು ಬೇಕಾಗತ್ತೆ, ಕಡಿಮೆ ಬೇಕಾಗತ್ತೆ, ಅದು ಕೂಡ ಅಲ್ಲಿ ಸಿಕ್ಕಂಗಾಯಿತು. ಸೊ ಈಗ ಇಲ್ಲಿ ಎಷ್ಟಿದೆ ಟೋಟಲು ಅದನ್ನು ನೋಡ್ಕೊಳ್ಳಿ. ಎರಡು ಮುಕ್ಕಾಲು ಇಂಚಿಗೆ ಬರ್ತಾಯಿದೆ. ಎರಡು ಮುಕ್ಕಾಲು ಅಂತಂದರೆ ಮೂರು ಕಾಲು ಇಂಚಿಗೆ ಶೇಪನ್ನು ಹಾಕ್ಕೊಳ್ಳೋಣ. ಪರ್ಫೆಕ್ಟಾಗಿ ನಮಗೆ ಶೇಪ್ ಅನ್ನೋದು ಇಲ್ಲಿ ರೆಡಿ ಬರುತ್ತೆ. ಫ್ರಂಟ್ ಡೀಪ್ ಕೂಡ ಕರೆಕ್ಟಾಗಿ ಬರುತ್ತೆ. ಓಕೆನಾ? ಈ ರೀತಿ ಬಂತು ಸ್ನೇಹಿತರೆ, ಪರ್ಫೆಕ್ಟಾಗಿ ಬಂದಿದೆ. ಸೊ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇನ್ನೊಂದು ಡಾಟ್ ನಮ್ಗೆ ಬೇಕು ಅಂದರೆ ಇಲ್ಲಿ ಇಟ್ಕೊಳ್ತೀವಿ, ಇಲ್ಲಾಂದರೆ ಇಲ್ಲಿ ಡಾಟ್ನ ಇಟ್ಕೊಳ್ತೀನಿ. ಇಲ್ಲಿ ಡಾಟ್ ನಾನು ಯಾವಾಗ ಇಟ್ಕೊಳ್ತೀನಿ ಅಂದರೆ ಸ್ಟಿಚಿಂಗ್ ಈ ಡಾಟ್ ಮಾಡಿದಾಗ ಈ ಡಾಟ್ ಆಟೋಮೆಟಿಕ್ ನಮಗೆ ಎಲ್ಲಿಗೆ ಬರಬೇಕು ಅನ್ನೋದನ್ನು ತೋರಿಸುತ್ತೆ. ನಾವೀಗ ಮಾರ್ಕಿಂಗ್ ಮಾಡ್ಕೊಳ್ಳೋದ್ರಲ್ಲಿ ಹೆಚ್ಚು ಕಡಿಮೆ ಆಗಬಹುದು ಸ್ನೇಹಿತರೆ. ಈ ಪಾಯಿಂಟ್ಗೆ ನಾವು ಮಾರ್ಕಿಂಗ್ನ ಮಾಡ್ಕೊಂಡ್ಬಿಡ್ತೀವಿ, ಡಾಟ್ ಪಾಯಿಂಟ್ಗೆ ಇಲ್ಲಿಂದ ಇಲ್ಲಿಗೆ ಬರುತ್ತದು ಈ ರೀತಿ. ಓಕೆನಾ? ಈ ರೀತಿ ಮಾಡಿಕೊಂಡಾಗ ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನಾವು ಮಾರ್ಜಿನ್ ಮಾರ್ಕನ್ನು ಹಾಕ್ಕೊಳ್ತೀವಿ. ಬಟ್ ಅದಾದ ನಂತರ ನಮಗೆ ಅಲ್ಲಿ ರೆಡಿ ಮಾಡ್ಕೊಳ್ಬೇಕಾದ್ರೆ ಬೇಕಾಗುವಂಥದ್ದೇನಿದೆ ಅಲ್ಲ, ಅದು ಒಂದು ನಮಗೆ ಸ್ಟಿಚ್ ಮಾಡಬೇಕಾದ್ರೇ ತೋರಿಸುತ್ತೆ ಸ್ನೇಹಿತರು, ಕರೆಕ್ಟಾಗಿ ಇಲ್ಲಿಗೆ ಬೇಕು ಅಂತೇಳಿ. ಕರೆಕ್ಟಾಗಿ ನಾವು ಅಲ್ಲಿಗೆ ಅದನ್ನು ಮಾಡಬೇಕಾಗತ್ತೆ. ಓಕೆನಾ? ಬನ್ನಿ ಇದನ್ನು ಕಟ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಪಟ್ಟಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಪಟ್ಟಿ ಇಲ್ಲೇ ರೆಡಿ ಸಿಕ್ಬಿಡುತ್ತೆ ಸ್ನೇಹಿತರೆ. ನಮಗೆ ಯಾವ ರೀತಿ ರೆಡಿ ಸಿಗುತ್ತೆ ನಮಗಂದರೆ ಇಲ್ಲಿ ಹಿಡ್ಕೊಳ್ಳೋದ್ರಿಂದ ಇಲ್ಲೇ ನಾವು ಪಟ್ಟಿ ಕೂಡ ಮಾರ್ಕನ್ನು ಹಾಕೋಬೋದಾಗತ್ತೆ. ಇಲ್ಲಿ ನಮಗೆ ಟೋಟಲ್ ಎಷ್ಟು ಇಂಚ್ ಹೋಗ್ತಾ ಇದೆ, ಒಂಬತ್ತು ರೆಡಿ ಇದು. ಇಲ್ಲಿ ಟೋಟಲ್ ಲೆಂತ್ ಕವರ್ ಮಾಡಿಕೊಂಡ್ರೆ ಹನ್ನೆರಡು ಇಂಚಿದೆ. ನಮಗೆ ಬೇಕಾಗಿರ್ತಕ್ಕಂಥದ್ದು ಹದಿಮೂರು ಇಂಚ್ ರೆಡಿ ಬೇಕು ಅಂದರೆ ಒಂದು ಇಂಚು ಸ್ಟಿಚಿಂಗ್ ಮಾರ್ಜಿನ್ ಎರಡು ಸೇರಿ ಎರಡು ಇಂಚು, ಎರಡೂವರೆ ಇಂಚು, ಎರಡೂವರೆ ಇಂಚಿನ ಪಟ್ಟಿ ನಮಗೆ ಬೇಕಾಗತ್ತೆ. ಇಲ್ಲಿಂದ ಎರಡು ಇಂಚಿನ ಪಟ್ಟಿ ಬೇಕಾಗತ್ತೆ. ಸೊ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ, ಎರಡೂವರೆಗೆ ತೊಗೊಳ್ಳಿ. ಕೆಳಗಡೆ ಸ್ಟಿಚಿಂಗ್ ಮಾರ್ಜಿನ್ ಬೇಕಾಗತ್ತಲ್ಲ, ಎರಡು ಎರಡು ಇಂಚ್ ರೆಡಿ ಅಂದರೆ ಹಾಂ ಒಂದು ಎರಡೂವರೆ ಎರಡೂವರೆ ತೊಗೊಳ್ಳಿ. ಕರೆಕ್ಟಾಗಿ ನಿಮಗೆ ಪಟ್ಟಿ ಕೂಡ ಬಂದು ಕುತ್ಕೊಂಡ್ಬಿಡುತ್ತೆ ಆ ಪ್ಲೇಸ್ಗೆ. ನಮಗೆ ಅಡಿಷ್ನಲ್ ಮತ್ತೆ ಸಪ್ರೇಟಾಗಿ ಅದಕ್ಕೆ ಇದನ್ನು ಮಾಡುವಂಥ ಅವಶ್ಯಕತೆ ಬೀಳೋದಿಲ್ಲ. ಇದು ನಮಗೆ ಪಟ್ಟಿಗೆ ಬಂದ್ಬಿಡುತ್ತೆ. ಶೇಪ್ ಯಾವ ರೀತಿ ಇದೆ ಅದೇ ರೀತಿ ಬರುತ್ತೆ. ಟಕ್ಸ್ ಹಿಡಿದ ನಂತರ ಇದೇ ಎಕ್ಸಸ್ ಪಟ್ಟಿಯನ್ನು ನಾವಲ್ಲಿ ಯೂಸ್ ಮಾಡಿಕೊಂಡ್ರೆ ನಮಗೆ ಯಾವುದೇ ರೀತಿಯ ಎಕ್ಸಸ್ ಅನ್ನೋದು ಆಗಲ್ಲ. ಈಗ ನೋಡಿ, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ.
ಇಲ್ಲಿಂದ ನೋಡ್ಕೊಳ್ಳಿ ನೀವು, ಸ್ಟಿಚಿಂಗ್ ಮಾರ್ಜಿನ್ ಇಲ್ಲಿಗೆ ಹೋಗುತ್ತೆ. ಹ್ಞೂ ಇದೆಲ್ಲ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಇದೆಲ್ಲ ಕರೆಕ್ಟಾಗಿ ಕುತ್ಕೊಂಡಾದ್ಮೇಲೆ ಇನ್ನು ಇಲ್ಲಿ ನಮ್ಗೆ ಬರ್ತಕ್ಕಂಥದ್ದು ಪಟ್ಟಿ ಎಷ್ಟು ಇಂಚು ಬರ್ತಾ ಇದೆ? ಒಂದು ಇಂಚು ಬರ್ತಾ ಇದೆ. ಒಂದು ಇಂಚು ಅಂದರೆ ಅರ್ಧ ಇಂಚು ಕೆಳಗಡೆ ಸ್ಟಿಚಿಂಗ್ ಮಾರ್ಜಿನು, ಅರ್ಧ ಇಂಚು ಮೇಲ್ಗಡೆ ಸ್ಟಿಚಿಂಗ್ ಮಾರ್ಜಿನು. ಸೊ ಕರೆಕ್ಟಾಗಿ ಪಟ್ಟಿ ಕೂಡ ಕರೆಕ್ಟಾಗಿ ಬಂದು ಕೂತ್ಕೊಳ್ಳುತ್ತೆ. I hope ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.